ಎರಡು ಮೂರು ನೀವು ನಮ್ಮ ಗಮನಕ್ಕೆ ತಂದಿದ್ದೀರಿ, ಎಲ್ಲವೂ ಆಯ್ತದೆ, ಯಾವುದು ಆಗೋದಿಲ್ಲ ಅಂತ ತಲೆ ಕೆಡಿಸ್ಕೋಬೇಡಿ. ಯುವಕರಿದ್ದೀರಿ, 45 46 ನಿಮಗೆ 40 42, ಇನ್ನೂ ಬೇಜಾನೈತೆ ನಿಮಗೆ. ಮಾಡಿ ಜನಗಳ ಮಧ್ಯದಲ್ಲಿರಿ. ಏನು ನೀವು ಖಾದರ್ ಅವರೇ, ಹಾಗಾಗಿ ಜನಗಳ ಮಧ್ಯದಲ್ಲಿರಿ. ನಾವೇ ನಿಮಗೆ ಹೆಂಡ್ರು ಇಲ್ಲ, ಮಕ್ಕಳು ಇಲ್ಲ, ಹಾಗಾಗಿ ನಿಮಗೆ ನಾವೇನು ತಲೆ ಕೆಡಿಸ್ಕೋಬೇಕಾಗಿಲ್ಲ. ನನಗೆ ಭಾರಿ ಆನಂದ ಆಗಿದ್ದು, ಮೊನ್ನೆ ಅವ್ರ ತಂದೆ ತಾಯಿ ಬಂದಿದ್ರು, ಲೋಕಸಭೆ ನಮ್ಮ ಕಾಫಿಗೆ ಇತ್ತೊಳಗಿದ್ರು. ಇವರು ಇರಲಿಲ್ಲ ಅಲ್ಲಿ, ಇವ್ರು ಯಾರೋ ಶಿಷ್ಯರಿದ್ರು. ನಾನು ಮತ್ತೆ ನಾವು 5-6 ಜನ ಸ್ನೇಹಿತರು ಹೋದಾಗ ಇವರು ಚೌಟ ಅವರ ತಂದೆ ತಾಯಿ ಅಂದರು. ನಾನು ಕೈ ಮುಗಿದ್ಬಿಟ್ಟು ಎಲ್ಲಿ ಕಳಿಸಿದ್ರಿ ಅಂದರು. ಎಲ್ಲ ಹೋಗಿದ್ದಾರೆ, ಬಂದಿಲ್ಲ ಅಂದರು. ಅದಾದಮೇಲೆ 10 ನಿಮಿಷಕ್ಕೆ ಪ್ರಧಾನಿಗಳ ಹತ್ರ ಕರ್ಕೊಂಡೋಗಿ, ಇವ್ರು ಪ್ರಧಾನಿಗಳ ಹತ್ರ ಕರ್ಕೊಂಡೋಗಿ ಅವ್ರು ಒಂದು ಮಾತು ಹೇಳ್ತಾರೆ, ಸರ್ ನಮ್ಮ ತಂದೆ KSRTCಯಲ್ಲಿ ಕೆಲಸ ಮಾಡ್ತಾ ಇದ್ದವರು, ನಾನು ಅಂಥವ್ರ ಮಗ, ಭಗವಂತ ನಮಗೆ ಕೆಲಸ ಕೊಟ್ಟಿದ್ದಾನೆ, ದಯವಿಟ್ಟು ನಮಗೆ ಏನು ಮಾಡಬೇಕು ಅದೆಲ್ಲ ಮಾಡಿಕೊಡಿ ಅಂತ ಕೇಳಿದಾಗಂತ ಒಬ್ಬ ಹೃದಯ ಶ್ರೀಮಂತಿಕೆಯ ಲೋಕಸಭಾ ಸದಸ್ಯರನ್ನ ನೀವು ಪಡ್ಕೊಂಡಿದ್ದೀರಿ. ಅವ್ರಿಗೆ ಒಳ್ಳೇದಾಗಲಿ. ನಾನು ತುಂಬ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ. ಒಂದು ಮಾತನ್ನ ಹೇಳ್ತೀನಿ, ಆ ROB ಮಾಡೋರು ಅವ್ರ ಹೆಸರೇನಪ್ಪ ಅದು? ಹಾಂ, ಅವನೇನು ಹೆಸರು ಹೇಳ್ದನು? ರಾಬಿನ್ ಕಿದರೆ ರಾಬಿನ್, FTC Robin G. ನಾನು ಅವ್ರಿಗೆ ಇವಾಗೇ ಹೇಳೋಗ್ತೀನಿ, ಖಾದರ್ ಸಾಹೇಬ್ರೆ, ನಿಮ್ಮದು ಏನೋ ಒಂದು ಎರಡು ಇದೆ ಅಂತ ಹೇಳಿದ್ರಿ. ಯಾರ್ಯಾರ್ದಿದೆ? ಕಾಮತ್ರದ್ದು ಇದೆ, ಬರ ಸೆಟ್ರದ್ದು ಇದೆ, ತಾಯಿ ನಿಂದು ಇದೆ, ನಿಂದೇ ಜಾಸ್ತಿ ಒಳ್ಳೆ ಕೊಡುಗೆ ಹಾಗಾಗ್ತದೆ. ಒಂದು ಕಾಲ ಪಕ್ವವಾಗಿದೆ. ಭಗವಂತ ಮೋದಿಯವ್ರನ್ನ ಮೂರನೇ ಬಾರಿಗೆ ಪ್ರಧಾನಿ ಮಾಡಿದ್ದು, ನೀವೇನು ಮಾಡಬೇಡಿ, ಬೇಸರಿಕೆ ಮಾಡ್ಕೋಬೇಡಿ. ಖಾದರ್ ಅವ್ರಿಗೆ ಹೇಳಿದ್ದೀನಿ. ನನ್ನ ಜೊತೆ ನಾನು ಹೇಳ್ತಾ ಕೆಲವು Congress ನ ನನ್ನ ಸ್ನೇಹಿತರಿಗೆ, ಅಪ್ಪ ನೀವೇನು ಬೈಬೇಡ್ರೋ, ಏನಾರು ಮಾಡ್ಕೊಡ್ರೋ, ಮೋದಿಯವ್ರ ಬಗ್ಗೆ ಮಾತಾಡೋದು ಮುಂಚಿತವಾಗಿ ಮೋದಿಯವರ ಕಾರ್ಯವೈಖರಿ ಏನು, ಮೋದಿಯವರ ದಿನಚರಿ ಏನು, ಮೋದಿಯವರ ಕಾನ್ಸೆಪ್ಟ್ ಏನು, ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಅವ್ರು ತೆಗೆದುಕೊಳ್ತಕ್ಕಂಥ ತೀರ್ಮಾನ ಜೊತೆಯಲ್ಲಿ ಅವರ ಹೆಜ್ಜೆ ಗುರುತುಗಳೇನು ಅನ್ನೋದನ್ನ ನೀವು ನೋಡಿದ ಮೇಲೆ ಅವ್ರ ಬಗ್ಗೆ ಮಾತಾಡಿ ಅನ್ನೋ ಮಾತನ್ನ ಹೇಳಿದಾಗ ನಾನು 3-4 ಜನ ಹೇಳಿದ್ರು ಕರ್ಕೊಂಡು ಬಾ, ನನಗೆ ಕರ್ಕೊಂಡು ಹೋಗುವಂತ. ಒಬ್ಬೊಬ್ಬರನ್ನೇ ಕರ್ಕೊಂಡು ಹೋಗ್ತೀನಿ, ತೋರಿಸ್ತೀನಿ. ಇದರ ಅವಶ್ಯಕತೆ ಇದೆ. ಈ ದೇಶದ ಭವಿಷ್ಯದ ಭಾರತದಲ್ಲಿ ಮೋದಿಯವರ ಕೊಡುಗೆ ಎಷ್ಟು ಮಟ್ಟಿಗಿದೆ ಅನ್ನೋದನ್ನ ಚಿಂತನೆ ಮಾಡೋಣ. ಈ ಒಂದು ರೈಲ್ವೆ ಸ್ಟೇಷನ್ ಅನ್ನ ಯಾವ ರೀತಿ ಅಭಿವೃದ್ಧಿ ಪಡಿಸ್ಬೇಕೋ, ಖಾದರ್ ಸಾಹೇಬ್ರೆ ನಿಮ್ಮನ್ನೂ ಕರಿತೀನಿ, ದಯಮಾಡಿ ತಾವು ಕೂಡ ಬನ್ನಿ. ತಕ್ಷಣವೇ ಅದನ್ನ ನನಗೆ ಕೆಲವು DRM ಅವರು ಅದರ ಕೆಲವು ಸೂಕ್ಷ್ಮತೆಗಳನ್ನು ಹೇಳಿದ್ದಾರೆ. ಅದನ್ನು ನಾನು ನಮ್ಮ ಮಂತ್ರಿಗಳಾದ ಸನ್ಮಾನ್ಯ ಅಶ್ವಿನಿ ವೈಷ್ಣವರ ಹತ್ರ सबका सब बात कर को आपको क्लियरेंस कर को देंगे. आप मुझे भेजिए, वो बाद में RO का पास मैं GM का पास बात करता है, कैसा करना क्या करना वो सभी चिंता कर को वो भी करेंगे. क्या क्या कारण काम करने का इधर है आपका रिज्यूम है, आप कीजिए. आपको क्या था भी तकलीफ, वो फरगाट केरला आइए आप कर्नाटक को, केरला, कर्नाटका, तमिलनाडु एक ही है, वो मेरे से आपका से है, उधर बहुत अच्छा ಇಂಪ್ರೂವ್ ಹೋಗ್ಕೋಯ್, इधर होना चाहिए. ನೈ ಏನೋ ಖಾದರ್ ಸಾಹೇಬ್ರೆ ಇಲ್ಲಿ ಆಗಬೇಕಾಗಿದೆ. ಆ ಕೆಲಸಕ್ಕೆ ನಾವೆಲ್ಲರೂ ಕೂಡ ಕಾರಣರಾಗೋಣ ಅಂತ ಮಾತನ್ನು ಹೇಳಿ ನನಗೆ ಭಾರಿ ಖುಷಿಯಾಗಿದ್ದು, ಒಬ್ಬ ಸಭಾಧ್ಯಕ್ಷನಾಗಿ ರಾಜ್ಯದ 224 ಜನರನ್ನ ಸಮಜಾಯಿಸಿ ಮಾಡೋದು ಹುಚ್ಚಿಡಿಯೋ ಕೆಲಸನೇ, ಸುಲಭದ ಕೆಲಸ ಅಲ್ಲ. ವೇದವ್ಯಾಸ್ ಕಾಮತ್ ಅವರು ಹೇಳಿದ್ದೀರಿ, ಭರತ್ ಶೆಟ್ರೆ ನೀವೆಲ್ಲ ಒಂದ್ಸಾರಿ ಹೋಗ್ರಿ, ಎಲ್ಲ ಫ್ರೆಂಡ್ಸು ಆ ಟೈಮ್ನಲ್ಲಿ ಏನೋ ಒಂದು ಆಯ್ತದೆ, ಓಪನ್ ಅದನ್ನು ವಿತರಣೆ ಮಾಡಿ. ನೀನು ಯಂಗ್ಸ್ಟರ್ಸ್ ಇದೆಯಪ್ಪ, ಇನ್ನು ಬೇಜಾನ್ ಭವಿಷ್ಯ ಇದೆ. ನಿಮ್ಮ ಅಪ್ಪ ಅವ್ರು ನಾನಿಬ್ರು ಒಂದೇ ಕಡೆ ಕುತ್ಕೋತಾ ಇದ್ದು, ಅಲ್ಲಿ ವಿಧಾನಸಭೆಯಲ್ಲಿ ನಮ್ಮ ಚೇರ್ ಅವ್ರ ಚೇರು ಪಕ್ಕ ಪಕ್ಕದ್ದು ಎಲ್ಲವನ್ನೂ ಕೂಡ ಭಾರಿ ದೊಡ್ಡ ಮನುಷ್ಯ ಆತ ನಾನು, ನೀನು ಹಂಗೆ ಇದೆಯಾ, ದಯವಿಟ್ಟು ಅದನ್ನೇನು ಬೇಕೋ ಮಾಡ್ರಪ್ಪ. ಒಂದು ಸತ್ಯ, ಈ ಭಾಗದ ಜನರ ಸರ್ವಾಂಗೀಣ ಅಭಿವೃದ್ಧಿ ನಮ್ಮೆಲ್ಲರ ಆಶಯ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಿ, ಏನಿವತ್ತು ನಿಮಗೆ ಒಂದು ಸಣ್ಣ ಮನವಿ ಇದು ಮಾಡಿದ್ದೀವಿ. ಇದು ಭಾರತ ಸರ್ಕಾರ, ಸನ್ಮಾನ್ಯ ನರೇಂದ್ರ ಮೋದಿ ಅವರು, ಸನ್ಮಾನ್ಯ ಅಶ್ವಿನಿ ವೈಷ್ಣವ್ ಅವರು ನಿಮಗೆ ನೀಡಿರ್ತಕ್ಕಂಥ ಒಂದು ಸಣ್ಣ ಸಂದೇಶ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಿ ಸಾಕಷ್ಟು ಕೆಲಸಗಳನ್ನು ಮಾಡೋಣ. ಇನ್ನು 1.5-2 ತಿಂಗಳಲ್ಲಿ ನಮ್ಮ ವಂದೇ ಭಾರತ್ ಸ್ಲೀಪಿಂಗ್ ಕೋಚ್ ಬರ್ತಾ ಇದೆ. ವಂದೇ ಭಾರತ್ ಸ್ಲೀಪಿಂಗ್ ಕೋಚ್ ಬರ್ತಾ ಇದೆ. ಒಂದನ್ನು ಮಂಗಳೂರಿಗೆ ಕೊಡ್ತಕ್ಕಂಥ ಕೆಲಸವನ್ನ ಯಾಕೆ ಮಾಡಬೇಕು ಅಂದ್ರೆ, ಒಂದು ಟ್ರೈನಲ್ಲಿ ಸರ್ ಕನಿಷ್ಠ 700-800 ಸಾವಿರ ಜನ ಓಡಾಡ್ಬೋದು. ನೀವು ನೋಡಬೇಕು, ನಮ್ಮ ಏನು ಪ್ರಯಾಗರಾಜ್ನಲ್ಲಿ ಕುಂಭಮೇಳ ಆಯಿತು. ನಾನು 5 ದಿನಗಳ ಕಾಲ ಇದ್ದೆ ಖಾದರ್ ಸಾಹೇಬ್ರೆ. 5 ದಿನದಲ್ಲಿ 500 ಜನ ಟ್ರೈನ್ ಟಿಕೆಟ್ ತಗೊಂಡಿದ್ರೆ 1,500 ಜನ ಹಂಗೆ ಹತ್ತುತ್ತಾ ಇದ್ರು. ಯಾವುದೇ ಒಂದು ಟ್ರೈನು ಒಂದು ದಿನಕ್ಕೆ ಒಂದು 2 ನಿಮಿಷ 3 ನಿಮಿಷಕ್ಕೆ ಒಂದೊಂದು ಟ್ರೈನ್ ಬರ್ತಾ ಇದ್ದು, 2 ನಿಮಿಷ 3 ನಿಮಿಷಕ್ಕೆ ಒಂದು ಟ್ರೈನ್ ಬರ್ತಾ ಇದ್ದು. ಒಂದೇ ಒಂದು ಸಣ್ಣ ಅಪಚಾರವೂ ಕೂಡ ಆಗಿಲ್ಲ. ನಿಷ್ಕಲ್ಮಶವಾದ ಮನೋಭಾವನೆಯಿಂದ ಸಾರ್ವಜನಿಕರ ಜೀವನ ಮುಳ್ಳಿನ ಹಾಸಿಗೆ ಅಂತ ಅರ್ಥ ಮಾಡಿಕೊಂಡು ನಿಮ್ಮ ಸೇವೆಯನ್ನು ಮಾಡ್ತಕ್ಕಂಥ ಕೆಲಸಗಳಾದರೆ ಭಗವಂತ ಎಲ್ಲರಿಗೂ ಕೂಡ ಆಶೀರ್ವಾದ ಮಾಡ್ತಾನೆ. ಆ ರೀತಿಯಾದ ಆಶೀರ್ವಾದ ತಾವು ನಮ್ಮ ಬ್ರಿಜೇಶ್ ಚೌಟ ಅವ್ರ ಮೇಲೆ ಯಾವಾಗಲೂ ಕೂಡ ಇಡಿ ಅಂತ ಹೇಳಿ ಒಬ್ಬ ಯುವಕನಾಗಿ ಕೆಲಸ ಮಾಡಲಿ. ನಾನು UT Khader ಅವರಿಗೆ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ನನ್ನ ಮನವಿ ಇಷ್ಟೇನೆ. ಭಾರತ ಸರ್ಕಾರ ಅಭಿವೃದ್ಧಿಯಲ್ಲಿ ಕೇವಲ ಕರ್ನಾಟಕ ಅಲ್ಲ, ತಮಿಳುನಾಡು ಅಲ್ಲ, ಕೇರಳಕ್ಕೆ ಹೋಗಿದ್ದೆ ಸಾಹೇಬ್ರೆ. ನನಗೆ ಇಂಟ್ರಾಕ್ಟ್ ಹಾಕಿದ್ರು, ಏನೇನು ಕೊಟ್ಟಿದ್ದೀವಿ, ಏನು ಮಾಡಿದ್ದೀವಿ ಅಂತ. ನನಗೇನಾಯಿತು, ಒಂದೇ ಸಮ ಡಿಮ್ಯಾಂಡ್ ಬಂತು. ಒಂದು 700-800 ಜನ ಎಲ್ಲ ಬುದ್ಧಿಜೀವಿಗಳು ನೋಡಿದ್ದೀರಿ ನೀವು. ಯಾರು ಕನ್ನಡದಲ್ಲಿ ಓದೋರು ಅಲ್ಲ, ಹಿಂದಿ ಮಾತ್ರ ಎಲ್ಲ ಬರೀ ಇಂಗ್ಲೀಷ್ನವರೇನೆ. ನನ್ ಕುಚ್ ಭೀ ನಹೀ ಆತ ಕೈಸಾ ಕರ್ನೇಕ ಅಂತ ಭಗವಾನ್ ಅಂತ ಹೇಳ್ತಾ ಇದ್ದೆ. ಅದಾದ್ಮೇಲೆ ಇಂಟ್ರಾಕ್ಟ್ ಮಾಡುವಾಗ ಒಂದೇ ಒಂದು ಮಾತು ಹೇಳಿದೆ, ನೀವು ಇಷ್ಟೆಲ್ಲ ಮಾತಿಗೆ ನಂದು ಒಂದೇ ಒಂದು ಉತ್ತರ, ದಯವಿಟ್ಟು ನಿಮ್ಮ ಮಂತ್ರಿಗಳ, ಚೀಫ್ ಮುಖ್ಯಮಂತ್ರಿಗಳನ್ನ 10 ನಿಮಿಷ ನಾನು ಭೇಟಿ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ, ನಂದೇನು ಅವ್ರದ್ದೇನು ಅಂತ ನಾನು ಹೇಳ್ತೀನಿ. ಭಾರತ ಸರ್ಕಾರ ಅಭಿವೃದ್ಧಿಯಲ್ಲಿ, ಡೆವಲಪ್ಮೆಂಟಲ್ಲಿ ಯಾವುದೇ ಒಂದು ಸಣ್ಣ ಅಪಚಾರ ಕೂಡ ಮಾಡೋದಿಲ್ಲ ಅಂದಾಗ ಅವ್ರಿಗಾದಂಥ ಆನಂದ ಪ್ರಾಯಶಃ ನನಗೆ ಯಾವುದೋ ಜನ್ಮದ ಪುಣ್ಯ. ಇಂಥ ಒಳ್ಳೆ ಕೆಲಸವನ್ನ ನಮ್ಮ ರಾಷ್ಟ್ರದ ಪ್ರಧಾನಿಗಳು, ರಾಷ್ಟ್ರದ ಗೃಹ ಮಂತ್ರಿಗಳು, ನಮ್ಮದೇ ಆದಂಥ ನಮ್ಮ ನಾಯಕರಾದ BL Santosh ಅವರು ನಮಗೆ ಕರುಣಿಸಿದ್ದಾರೆ. ಅವರ ಭಾವನೆಯಿಂದ ಏನು ಇವತ್ತು ಈ ಭಾಗದ ಅಭಿವೃದ್ಧಿಯಲ್ಲಿ ಭಾರತ ಸರ್ಕಾರ ನಿಮ್ಮ ಜೊತೆಯಲ್ಲಿರ್ತದೆ ಅನ್ನೋ ಮಾತನ್ನು ಹೇಳಿ ನನ್ನನ್ನು ಬಂದು ನಿಮ್ಮನ್ನು ನೋಡುವಂಥ ಅವಕಾಶ ಕಲ್ಪಿಸಿಕೊಟ್ಟವರು ಸನ್ಮಾನ್ಯ ಬ್ರಿಜೇಶ್ ಚೌಟ ಅವರು. ಅವ್ರಿಗೆ ಇನ್ನೂ ಕೂಡ ಭಗವಂತ ಹೆಚ್ಚಿನ ರೀತಿಯಲ್ಲಿ ಶಕ್ತಿ ಕೊಡಲಿ. ಸಣ್ಣ ಪುಟ್ಟ ಕಾರ್ಯಗಳಿರ್ತವೆ, ಕೆಲಸಗಳಿರ್ತವೆ, ಎಲ್ಲಕ್ಕೂ ಕೂಡ ಆದ್ಯತೆಯನ್ನು ಕೊಡೋಣ. ಸನ್ಮಾನ್ಯ ನಿತಿನ್ ಗಡ್ಕರಿ ಅವರು, ಸತೀಶ್ ಜಾರಕಿಹೊಳಿ ಅವರು, ಖಾದರ್ ಸಾಹೇಬ್ರೆ ತುಂಬಾ ಸೀರಿಯಸ್ ಆಗಿ ಥಿಂಕ್ ಮಾಡಿದ್ದಾರೆ. ಇನ್ನೊಂದು ಸ್ವಲ್ಪ ದಿವಸದಲ್ಲೇ ಇನ್ನೊಂದು ಸಭೆಯನ್ನು ಕರೆಯುವಾಗ ನಿಮ್ಮನ್ನೆಲ್ಲ ಕರಿತೀನಿ. ನಾನೇ ವಿನಂತಿ ಮಾಡ್ತೀನಿ ಗಡ್ಕರಿ ಅವರಿಗೆ, ನನ್ನ ಕ್ಷೇತ್ರಕ್ಕೆ ತುಮಕೂರಿಗೆ 12,500 ಕೋಟಿ ರೂಪಾಯಿಗಳನ್ನು ಕೊಟ್ಟು ಇವಾಗ ನನ್ನಲ್ಲಿದ್ದಂಥ ಸುಮಾರು 23 ಮೇಲು ಸೇತುವೆ ಕೆಲಸ ಸೇತುವೆ ಅಷ್ಟಕ್ಕೂ 100ಕ್ಕೆ 100 ಅಪ್ರೂವ್ ಮಾಡಿಸ್ಕೊಂಡೆ. ಹಾಗಾಗಿ ಈ ಭಾಗದಲ್ಲಿ ಏನೇನಿದೆ, ಈ ಒಂದು ಜಿಲ್ಲೆಯಲ್ಲಿ ಏನಿದೆ, ಈ ಒಂದು ಭಾಗದಲ್ಲಿ ಏನಿದೆ, ಇದಕ್ಕೂ ಕೂಡ ಹೆಚ್ಚಿನ ಆದ್ಯತೆಯನ್ನು ಕೊಡುವ ಕೆಲಸವನ್ನ ಒಟ್ಟಾಗಿ ಸೇರಿ ಮಾಡೋಣ ಅನ್ನೋ ಮಾತನ್ನು ಹೇಳಿ ಮತ್ತೊಮ್ಮೆ ವೇದಿಕೆಯಲ್ಲಿ ಇರ್ತಕ್ಕಂಥ ನಿಮಗೆಲ್ಲ ಹೊಂದಿಸಿ ನಾನು ಮಾತು ಮುಗಿಸ್ತೀನಿ. ಭಾರತ್ ಮಾತಾ ಕಿ.